ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀನಿ. ಒಂದು ಚಿಕ್ಕದಾಗಿ ನಮ್ಮ ಹಬ್ಬವನ್ನು ಹೇಗೆಲ್ಲ ಆಚರಿಸಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ವಾಯ್ಸ್ ಕೊಟ್ಟಿದ್ದು ಯಾಕೆ ಮತ್ತೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂತಂದರೆ, ನಮ್ಮ ಮನೇಲಿ ಟಿ ವಿ ಹಾಕೊಂಡು ನೋಡ್ತಿರ್ತಾರೆ ಹೊರಗಡೆ. ಹಾಗಾಗಿ ನಾನು ಏನು ಮಾತಾಡಿದ್ರು ಏನೂ ಗೊತ್ತಾಗಲ್ಲ, ಇಲ್ಲಿ ಎಲ್ಲ ಮ್ಯೂಟ್ ಆಗಿಬಿಡುತ್ತೆ. ಹಾಗಾಗಿ ಚಿನ್ನಿ ಮತ್ತು ಅವ್ರ ಪಾಪ ಅವರೆಲ್ಲ ಬಿಸಿ ಹೋಳಿಗೆ ಎಲ್ಲ ತಿಂದರು. ಬಿಸಿ ಹೋಳಿಗೆ ಮಾಡ್ತಿದ್ದಂಗ್ಲೇ ತಿಂದ್ರೇ ತುಂಬ ರುಚಿ ಇರುತ್ತಲ್ವ, ಹಾಗಾಗಿ ತಿಂದ್ಬಿಡ್ಲಿ ಅವರು, ಆಮೇಲೆ ತಿನ್ನೋಣ ನಾನು ಅಂತೇಳಿ ಅವ್ರಿಗೆ ಹಾಕ್ಕೊಟ್ಟೆ. ಚಿನ್ನಿ ಪೂಜೆನೂ ಮಾಡಿದ್ಲು ಮತ್ತು ನಮ್ಮ ಮಾವಗೂ ಊಟ ಎಲ್ಲ ಕಳಿಸಿದೆ. ಫ್ರೆಂಡ್ಸ್, ಇದು ಹೋಳಿಗೆ ಎಲೆ ಇದೆ ಅಲ್ವಾ, ನಾನು ಮೊನ್ನೆ ದುಗ್ಗನ ಹಬ್ಬದಲ್ಲಿ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಮಾಡೋಕ್ಕೆ, ಹೋಳಿಗೆ ಹಾಕೋಕ್ಕೆ ಮತ್ತು ತೆಗಿಯೋಕ್ಕೆ ಎಲ್ಲ ಈಸಿ ಅನಿಸುತ್ತೆ. ಫಾರ್ಟಿ ರುಪೀಸ್ ಕೊಟ್ಟೆ ನಾನು ಅದಕ್ಕೆ, ತುಂಬ ಚೆನ್ನಾಗಿದೆ. ಕಡಲೆಕಾಳು ಮತ್ತು ಬದನೆಕಾಯಿ ಹಾಕಿ ಪಲ್ಯ ಮಾಡಿದ್ದೆ. ಮತ್ತು ಕಟ್ಟಿನ ಸಾರು, ನನಗೆ ಕಟ್ಟಿನ ಸಾರು ಅಂದರೆ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಪಾನಿಪುರಿ ನಾವು ಹೊರಗಡೆ ಹೋಗಿ ತಿಂತೀವಲ್ವ, ಪೂರಿ ಜೊತೆ ಈ ಪಾ ಕಟ್ಟಿನ ಸಾರು ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಡೇ ನೆಕ್ಸ್ಟ್ ಡೇ ಪಾನಿಪುರಿ ಹಾಕ್ಕೊಂಡು ತಿನ್ ಪಾನಿಪುರಿ ಮಾಡ್ಕೊಂಡು ತಿನ್ನೋಣ ಅಂತ. ಫ್ರೆಂಡ್ಸ್ ನೋಡಿ, ಹೋಳಿಗೆ ಹಾಕೋಕ್ಕೆ ಎಷ್ಟು ಈಸಿ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ಹೋಳಿಗೆ ಮಾಡೋದೆಲ್ಲ ಆಯಿತು, ಇವಾಗ ನಾನು ತಿನ್ನೋಣ ಅಂತ. ಫ್ರೆಂಡ್ಸ್ ನೋಡಿ, ಈ ಥರ ಬಿಸಿ ಹೋಳಿಗೆ ಮೇಲೆ ಈ ಥರ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾನು ಬೇಳೆ ಜೊತೆ ಮತ್ತು ಕಾಯಿನೂ ಸೇರಿಸಿ ಮಾಡಿದ್ದೆ, ಹಾಗಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗಿತ್ತು. ಅದರಲ್ಲೂ ಇದಕ್ಕೆ ಹಾಲು ಅಷ್ಟು ಟೇಸ್ಟ್ ಅನ್ಸಲ್ಲ, ಹಾಗಾಗಿ ತುಪ್ಪ ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ರೆಂಡ್ಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಚಿನ್ನಿ ಮತ್ತು ಪಿಂಕಿ ಸೇರಿ ರಂಗೋಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದೈತೆ ಅಲ್ವಾ. ಇವತ್ತು ಅವ್ರದ್ದು ರಿಸಲ್ಟ್ ಇತ್ತು, ಇಬ್ಬರದು ಸೆಕೆಂಡ್ ಪಿ ಯು ಸಿದು. ಚಿನ್ನಿದು ಏಯ್ಟಿ ಪರ್ಸೆಂಟ್ ಆಗಿತ್ತು, ಪಿಂಕಿದು ನೈಂಟಿ ಪರ್ಸೆಂಟ್ ಆಗಿತ್ತು. ಇಬ್ಬರು ಸೈನ್ಸ್ ತೊಗೊಂಡಿದ್ರು. ಅದಕ್ಕೆ ಸ್ವಲ್ಪ ಬೇಜಾರಲ್ಲಿದ್ದರು ಮೊದಲು ಹಾಕೋಕ್ಕೆ ಎಲ್ಲ ಮಾಡೋಕ್ಕೆ.
ಎಷ್ಟ್ರದ್ದು ಎಷ್ಟಮ್ಮ?
ಹಂಗಾಗಿ ಇವಾಗೆಲ್ಲ ತುಂಬ ಲೇಟ್ ಆದಮೇಲೆ ಇವಾಗ ಸರಿ ಓಕೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದಾರೆ. ಮತ್ತು ಇವಾಗೆಲ್ಲ ರೆಡಿ ಆಗ್ತಿದ್ದಾರೆ, ಎಲ್ಲ ಮರೆತು. ಪರವಾಗಿಲ್ಲ, ಅಷ್ಟು ಮಟ್ಟಿಗೆ ತೆಗ್ದರೆ ಅದೇ ನಮಗೆ ಖುಷಿ. ನಮಗೇನಿಲ್ಲಪ್ಪ ಹಂಗೆಲ್ಲ ಇನ್ನೂ ಜಾಸ್ತಿ ತೆಗಿಬೇಕಿತ್ತು ಅನ್ನೋದೇನೂ ಇಲ್ಲ, ಅಷ್ಟು ತೆಗ್ದಿರೋದೇ ನನಗೆ ಖುಷಿ ಇದೆ.
ಫ್ರೆಂಡ್ಸ್ ನೋಡಿ, ಚಿನ್ಮಯಿ ಸೀರೆ ಉಟ್ಕೊಂಡಳೆ ಇವತ್ತು. ಹೆಂಗೆ ಕಾಣ್ತಾಳೆ ಕಮೆಂಟ್ ಮಾಡಿ. ಚಿನ್ನಿ ಹಾಯ್ ಮಾಡು. ಏನ್ರಿ ಹೊಸ ಬಟ್ಟೆ ಹಾಕೊಂಡು ಹಂಗ ಮಿಂಚಕತ್ತಿರಲ್ಲ ಅಪ್ಪ ಮಗಳು.
ಮಿಂಚಿಂಗ್ ಮಿಂಚಿಂಗ್ ಅಂತ.
ಫ್ರೆಂಡ್ಸ್ ನೋಡಿ, ಟೈಮ್ ನಾವು ಅರ್ಧ ಗಂಟೆ ಮುಂದಿಟ್ಟಿವಿ. ಇವಾಗ ಆರೂವರೆ ಮೇಲೆ ಹೋಗ್ಬೇಕು ಟೆರೆಸ್ ಮೇಲೆ. ಇವಾಗ
ಆರೂವರೆ ಎಲ್ಲ ಮರೈತಿ, ಆರ ಐವತ್ತು.
ಆರು ಐವತ್ತು ಹೌದಲ್ಲ, ಈಗ ಏಳು ಗಂಟೆ ಏಳುವರೆ ಯಾಕೆ ಕುಂತಲ್ಲ ಇಲ್ಲಿ. ಏನು ಮಾಡ್ತಿದ್ದೀರಿ? ಬರ್ತೀರಾ ಚಿನ್ನಿ?
ಫ್ರೆಂಡ್ಸ್, ಎಲ್ರಿಗೂ ನೆನಪಿದೆನಾ, ಚಿಕ್ಕ ಮಕ್ಕಳಿದ್ದಾಗ ನಮಗೆಲ್ಲ ಹೇಳ್ತಾ ಇದ್ರಲ್ಲ ನಮ್ಮ ಅಮ್ಮವರೆಲ್ಲ, ಸೀರೆ ಉಟ್ಕೊಂಡ್ರೆ ಮಾತ್ರ ಚಂದಪ್ಪ ಕಾಣೋದು ಅಂತೆಲ್ಲ.
ಪಿಂಕಿ.
ಅದೆಲ್ಲ ಯಾರಿಗೆಲ್ಲ ನೆನಪೈತೆ ಕಮೆಂಟ್ ಮಾಡಿ ನೋಡೋಣ.
ಫ್ರೆಂಡ್ಸ್, ನಾವು ಇವಾಗ ಟೆರೆಸ್ ಮೇಲೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಮೋಡ ಎಲ್ಲ ಕಪ್ಪಾದಂಗಾಗಿ ಎಷ್ಟು ಕಲರ್ ಕಾಣ್ತಾ ಇದೆ. ಇನ್ನೇನು ಚಂದಪ್ಪ ಕಾಣಿಸಲ್ಲ ಅಂತ ಅಂದ್ಕೊಂಡ್ವಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ನಿಮಗೆಲ್ಲ ಚಂದಪ್ಪ ಕಾಣಿಸ್ತಾ ಏನು ನನಗೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್ ನೋಡಿ, ದುರ್ಗಮ್ಮನ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಟೆರೆಸಿಂದ. ಇಲ್ಲಿ ಎಲ್ಲರೂ ಜನ ನೋಡ್ತಾ ಇದ್ದಾರೆ ಚಂದಪ್ಪ ಕಾಣಿಸುತ್ತಾ ಅಂತ.
ಫ್ರೆಂಡ್ಸ್ ನೋಡಿ ಜನ ಎಷ್ಟೊಂದು ಜನ ಎತ್ಕೊಂಡು ನೋಡ್ತಿದ್ದಾರೆ ಚಂದಪ್ಪನ.
ನೋಡಿ, ಅಲ್ಲೆಲ್ಲ ಮೇಲೆ ಕಾಣ್ತಾ ಇದ್ದಾರೆ.
ಯಾರಿಗೂ ಕಾಣ್ತಿಲ್ಲ. ಟೈಮ್ ಅಂತೂ ಏಳು ಗಂಟೆ ಇವಾಗ.
ಈ ಥರ ಮೋಡ ಆಗಿರೋದು ನೋಡಿದ್ರೆ ಇವತ್ತು ಮಳೆ ಬರ್ಬೋದು ಅನ್ನೋ ಥರ ಇತ್ತು.
ಅಣ್ಣ, ಇವತ್ತು ಮಳೆ ಬರ್ತೈತೆ ಅಂತೀರ ಹಂಗಾದ್ರೆ?
ಹೆಂಗೈತವ ನಿನ್ನೆ ಆ ಎಷ್ಟು ಜೋರಾಗಿ ಅನಕ್ಕಿ ಹೊಗೆ ಬಂದು.
ಒಂದು ಸ್ವಲ್ಪ ಜಿನುಗ್ ಬಂದಂಗೆ ಆತಲ್ಲ.
ಸ್ವಲ್ಪ ಬಂತಂತೆ.
ಇನ್ನು ಕಾಣ್ತಾ ಚಂದಪ್ಪ? ಇಲ್ಲ, ಕಾಣದ ಇಲ್ಲ ಇವತ್ತು. ಹಾಂ ಹರ್ಷ, ನೀನು ನೋಡ್ದೇನಪ್ಪಿ?
ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ನೋಡೋಣ, ಈ ಥರ ಎಲ್ಲ ಮೋಡ ಆದಂಗೆ ಆಗಿರೋದ್ರಿಂದ. ಆದರೆ ಮಳೆ ಏನೂ ಬರಲಿಲ್ಲ. ಚಂದಪ್ಪ ಲೇಟಾಗಿ ಎಲ್ಲ ಸ್ವಲ್ಪ ಬೇಗನೂ ಕಾಣಿಸಿತ್ತು, ನಾವು ಅವಾಗ ನೋಡಿಲ್ಲ. ಇವಾಗಂತೂ ಇಲ್ಲಿ ಮೇಲೆ ಟೆರೆಸ್ ಮೇಲೆ ಎಷ್ಟೊತ್ತು ನೋಡಿದ್ರು ನಮಗೆ ಚಂದಪ್ಪ ಇಲ್ಲಿ ಕಾಣಿಸ್ಲೇ ಇಲ್ಲ.
ರೀ ಕುತ್ಕೊಂಡ್ರೆ ಕಾಣಿಸಲ್ವಾ? ಮೇಲೆ ಎತ್ತಿ ನೋಡ್ರಿ ಚಂದಪ್ಪ.
ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಮತ್ತೆ ಹೋಟ್ಲ್ ಹತ್ರ ಹೋಗಿದ್ವಿ. ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಹಿಂಗೆ ಕಾಣಿಸಿ ಮತ್ತೆ ಮರೆ ಆಗ್ಬಿಡ್ತು.
ಹಾಂ, ಎಲ್ಲಪ್ಪಿ? ಅಕ್ಕ, ಇವತ್ತು ಹೋಳಿಗೆ ಆಯ್ತಾ? ಹಾಂ, ಹೋಳಿಗೆ ಮಾಡಿದ್ರ ಇವತ್ತು? ಮತ್ತೆ ಕಾಣ್ಬೇಕಿತ್ತಲ್ಲ ಚಂದಪ್ಪ ಹೋಳಿಗೆ ಮಾಡಿದ್ಮೇಲೆ. ಅಲ್ಲ, ಈಗ ಬಿರಿಯಾನಿ ಮಾಡ್ಬೇಕಷ್ಟೇ. ನಾಳೆ ಹೆಂಗೋ ಬಿರಿಯಾನಿ ಅಲ್ಲ ಮತ್ತೆ. ಫ್ರೆಂಡ್ಸ್, ಚೆನ್ನಾಗಿ ಹಾಕಿದಾರಲ್ಲ ರಂಗೋಲಿ ಚಿನ್ನಿರು.
ಹ್ಮ್
ಏಳುವರೆ ಆಯ್ತು, ಚಂದಪ್ಪ ಕಾಣ್ಲಿಲ್ಲ. ಮೋಸ್ಟ್ಲಿ ನಾಳೆ ಅಂದಂಗೆ ಬಿರಿಯಾನಿ, ಚಿಕನ್ನು, ಮಟನು ಕಡಿ ಮಾಡಿದ್ಮೇಲೆ ಕಾಣ್ಬೋದೇನೋ ಮೋಸ್ಟ್ಲಿ. ಹೋಳಿಗೆ ಉಂಡು ಸಾಕಾಗಿದೆ ಚಂದಪ್ಪ. ಯಾವಾಗಲೂ ವರ್ಷ ಬಂದು ಈ ವರ್ಷ ಮೋಸ್ಟ್ಲಿ ನಾನ್ ವೆಜ್ ತಿಂದ್ಮೇಲೆ ಕಾಣ್ತಾರೆ ಅಂತ ಕಾಣ್. ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಚಂದಪ್ಪ ಕಾಣಿಸ್ತಾ ಕಮೆಂಟ್ ಮಾಡಿ. ಇವತ್ತೇ ನೋಡಿದ್ರಾ, ನಿನ್ನೆ ನೋಡಿದ್ರಾ?
ಫ್ರೆಂಡ್ಸ್ ನೋಡಿ, ಚಂದಪ್ಪ ಇನ್ನೇನು ಕಾಣಿಸಲ್ಲ ಅಂತ ಅಂದ್ಕೊಂಡ್ವಿ. ಮತ್ತೆ ಅಲ್ಲಿ ಹೋಟ್ಲ್ ಹತ್ರ ಹೋಗಿದ್ವಿ, ಅಲ್ಲಿ ನೋಡ್ಕೊಂಡ್ ಬಂದ್ವಿ ನಾವು. ಚಂದಪ್ಪನೆಲ್ಲ ನೋಡಾದ್ಮೇಲೆ ನಾವು ದೊಡ್ಡವ್ರಿಗೆ ಈ ಥರ ಬೇವು ಬೆಲ್ಲ ಎಲ್ಲ ಕೊಟ್ಟು ಕಾಲ ನಮಸ್ಕಾರ ಮಾಡ್ಕೊಳ್ತೀವಿ. ಈ ಥರ ಸಿಂಪಲ್ ಆಗಿ ಹಬ್ಬನ ಆಚರಿಸಿದ್ವಿ. ಫ್ರೆಂಡ್ಸ್, ನಿಮ್ದೆಲ್ಲ ಹಬ್ಬ ಹೇಗಾಯಿತು ನನಗೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಕಳೆದ ವರ್ಷ ನಾನು ಬೇವು ಬೆಲ್ಲ ಹೇಗೆ ಮಾಡೋದು ಅನ್ನೋ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಲಾಸ್ಟಲ್ಲಿ ಚಂದಪ್ಪ ನೋಡಿದ ವಿಡಿಯೋನು ಸಹ ಆ್ಯಡ್ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.